Samskriti on TV ವತಿಯಿಂದ ರಂಜಿತ್ ಕಾಂತರಾಜ್ ಮಾಡುವ ನಮಸ್ಕಾರಗಳು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಬಂಧುಗಳೇ.
ಕೈಲಾಸದಿಂದ ನೀನು ಧರೆಗೆ ಬಂದ ಶಿವನೇ ಅಮರೇಶ.
ರಾಮಕೃಷ್ಣ ಮಾಚಾರ್ ಗುರುಗಳು ನಮ್ಮ ಜೊತೆ ಇದ್ದಾರೆ. ಅಮರನಾಥ ದೇವಸ್ಥಾನದ ಇತಿಹಾಸ, ಅದರ ಪೌರಾಣಿಕದ ಇತಿಹಾಸವನ್ನು ತಮ್ಮ ಮುಂದೆ ಹಂಚ್ಕೊಳ್ಳಿದ್ದಾರೆ. ಗುರುಗಳೇ ನಮಸ್ಕಾರ.
ನಮಸ್ಕಾರ. ನಮಃ ಹರೇ ಓಂ. ಇದು ಕೃತಯುಗದ ಕೃತ, ತ್ರೇತ, ದ್ವಾಪರ, ಕಲಿ 4 ಯುಗದ ಒಂದು ಇತಿಹಾಸ ಇರ್ತಕ್ಕಂಥ ದೇವಾಲಯಗಳಿವು. ಕೃತಯುಗದಲ್ಲಿ ಇಂದ್ರ ವೃತ್ರಾಸುರ ಎಂಬ ರಾಕ್ಷಸರನ್ನ ಸಂಹಾರ ಮಾಡಿ ಆ ಬ್ರಹ್ಮತ್ಯ ದೋಷವನ್ನು ತನ್ನ ಗುರುವಾದ ಬೃಹಸ್ಪತಿನ ಹೋಗಿ ಕೇಳ್ತಾನೆ. ಈ ರೀತಿ ಪಾಪ ಮಾಡಿದ್ದೀನಿ, ಇದಕ್ಕೇನ ಪರಿಹಾರವಿದೆ ಅಂತ ಕೇಳಿದಾಗ ಗುರು ಹೇಳ್ತಾನೆ, ಪಂಚನಾರಾಯಣನ ಪ್ರತಿಷ್ಠೆ ಮಾಡು ಅಂತ ಹೇಳ್ತಾನೆ. ಅವನೊಬ್ಬನೇ ಮಾಡೋ ಹಾಗಿಲ್ಲ, ಅವನ ಕೈ ಕೆಳಗೆ 33 ಕೋಟಿ ದೇವತೆಗಳು ಅಧೀನವಾಗಿರ್ತಾರೆ. ಇವರೆಲ್ಲರೂ ಸೇರಿ 5 ಕಡೆ ಪ್ರತಿಷ್ಠೆ ಮಾಡಬೇಕು ಅಂತ ತೀರ್ಮಾನವಾಗುತ್ತೆ. ಕೈವಾರ ಅಮರನಾರಾಯಣ, ಬೂದಿಗೆರೆ ದೇಶನಾರಾಯಣ, ಯಗವಕೋಟೆ ವೀರನಾರಾಯಣ, ಎಲ್ಲೋಡಿ ಆದಿನಾರಾಯಣ, ಗದಗ್ ಲಕ್ಷ್ಮೀನಾರಾಯಣ. ಈ 5 ಕಡೆಯೂ ಒಂದೇ ಮುಹೂರ್ತದಲ್ಲಿ ಪ್ರತಿಷ್ಠೆಯಾಗುತ್ತೆ. ಈ 4 ಕಡೆಯೂ ಎಲ್ಲರೂ ಮಾಡ್ತಾರೆ. ಆದರೆ ಇಂದ್ರ ಮಾತ್ರ ಕೈವಾರದಲ್ಲಿ ತನ್ನ ಸ್ವಹಸ್ತದಿಂದ, ತನ್ನ ಇದರಿಂದ, ತನ್ನ ಆಧ್ವರ್ಯದಿಂದ ಮಹಾವಿಷ್ಣುವಿನ ಪ್ರತಿಷ್ಠೆ ಮಾಡ್ತಾನೆ. ಮಾಡಿದಾಗ ಅದಕ್ಕೆ ತನ್ನ ಹೆಸರಿಡಬೇಕು ಅಂಥೇಳಿ ತನ್ನ ಹೆಸರನ್ನು ಇಡ್ತಾನೆ. ಅಮರನಾರಾಯಣನ ಹೆಸರಿಗೆ ಹೆಸರಿಡ್ತಾನೆ ಅಮರನಾರಾಯಣ. ಅಮರ ಅಂದರೆ ದೇವತೆಗಳು, ಇಂದ್ರ, ನಾರಾಯಣ ಅಂದರೆ ವಿಷ್ಣು. ಇಲ್ಲಿ ಮೂಲತಃ ವಿಷ್ಣುವಿನ ಪ್ರತಿಷ್ಠೆ ಮಾಡಿದ್ದಾರೆ ಇಂದ್ರ. ಆ ಪ್ರತಿಷ್ಠೆಯೆಲ್ಲ ಆದ ಮೇಲೆ ಆ ಇಂದ್ರ ಮಹಾವಿಷ್ಣುವಿನ ಕೇಳ್ಕೊತಾನೆ, ನನಗೆ ಯಾವ ರೀತಿ ಪಾಪ ವಿಮೋಚನೆ ಮಾಡಿದೆಯೋ ಹಾಗೇ ನಿನ್ನ ಹತ್ರ ಬರತಕ್ಕಂಥ ಭಕ್ತರಿಗೆ ಸಹ ಪಾಪ ವಿಮೋಚನೆ ಮಾಡುವಂಥ ಪ್ರಾರ್ಥನೆ ಮಾಡ್ಕೊತಾನೆ. ಆದರೆ ಇಲ್ಲೊಂದು ವಿಶೇಷ, ಇದು ಕೃತಯುಗ ಹೌದೋ ಅಲ್ವೋ ಅನ್ನೋದಕ್ಕೆ ಒಂದು ಆಧಾರ ಇದೆ. ಏನು ಅಂದರೆ, ಈ 5 ದೇವಸ್ಥಾನಗಳಲ್ಲಿ ದ್ವಾರಪಾಲಕರಿಲ್ಲ. ಈ ದ್ವಾರಪಾಲಕರು ಪ್ರತಿಷ್ಠೆಯಾದ ಮೇಲೇ ದೇವರನ್ನು ಪ್ರತಿಷ್ಠೆ ಮಾಡಬೇಕು ಅಂತ ಶಾಸ್ತ್ರ ಹೇಳುತ್ತೆ. ಆದರೆ ಇಲ್ಲಿ ಯಾಕಿಲ್ಲ ಅಂದರೆ, ಕೃತಯುಗದಲ್ಲಿ ಸನಕಸನಂದಾದಿ ಮಹರ್ಷಿಗಳೆಲ್ಲ ಸೇರಿ ವೈಕುಂಠದಲ್ಲಿ ಶ್ರೀಮನ್ನಾರಾಯಣ ದರ್ಶನ ಮಾಡಬೇಕು ಅಂತ ಹೋಗ್ತಾರೆ. ಹೋದಾಗ ಈ ಜಯವಿಜರು ತಡೆ ಮಾಡ್ತಾರೆ, ಒಳಗೆ ಬಿಡೋದಿಲ್ಲ. ಆಗ ಅವರು ಹೇಳ್ತಾರೆ, ಆಹಾರ ನಿದ್ರಾದಗಳನ್ನೇ ನಾರಾಯಣ ಅಂತ ಭಜಿಸ್ತಕ್ಕಂಥ ನಮಗೇ ನೀವು ಬಿಡದೇ ಇದ್ದ ಮೇಲೆ ಪಾಮರರು ಬಂದು ಅಯ್ಯ ನಾನು ಭಗವಂತನನ್ನು ನೋಡಬೇಕು ಅಂದರೆ ಬಿಡ್ತೀರಾ? ಬಿಡೋದಿಲ್ಲ. ಅದಕ್ಕೋಸ್ಕರವಾಗಿ ನೀವು ಶಾಪಗ್ರಸ್ತರಾಗಿ ಹಿರಣ್ಯಾಕ್ಷ ಹಿರಣ್ಯಕಶ್ಯಪರಾಗಿ ಶಾಪ ಕೊಡ್ತಾರೆ. ಆ ಕಾರಣದಿಂದ ಈ 5 ಜಾಗಗಳಲ್ಲೂ ದ್ವಾರಪಾಲಕರಿಲ್ಲ. ಇದು ಪರಮರಹಸ್ಯವಾಗ್ತಕ್ಕಂಥದ್ದು. ಇದು ಕೃತಯುಗ. ಕೃತಯುಗ ಆದ ಮೇಲೆ ತಕ್ಷಣ ತ್ರೇತಾಯುಗ ಪ್ರಾರಂಭ ಆಗುತ್ತೆ. ತ್ರೇತಾಯುಗದಲ್ಲಿ ಇಲ್ಲಿ ರಾಮರು ಬಂದು ಹೋದರು ಅಂತ ಒಂದು ಪ್ರತೀತಿ ಇದೆ. ಅದಕ್ಕೆ ಆಧಾರ ಇದೆ. ವಾಲ್ಮೀಕಿ ರಾಮಾಯಣದಲ್ಲಿ ಅರಣ್ಯಕಾಂಡದಲ್ಲಿ ವಾಲ್ಮೀಕಿ ಹೇಳಿದಾನೆ, ಅಗ್ರತಃ ಪ್ರಯೌ ರಾಮ ಸೀತಾ ಮಧ್ಯೆ ಸುಮಧ್ಯಮ ಪೃಷ್ಠತಸ್ಸು ಧನುಷ್ವಾಣಿ ಲಕ್ಷ್ಮಣೋ ಅನುಜಗಾಮ ಅಂತ. ಪ್ರಾರಂಭದಲ್ಲಿ ದಶರಥ ಮಹಾರಾಜ ರಾಮನಿಗೊಬ್ಬನಿಗೆ ಆಜ್ಞೆ ಕಳಿಸೋದು. ನಂತರ ರಾಮ ಪ್ರಯಾಣ ಆದಮೇಲೆ ಸೀತಾದೇವಿ ಬಂದು ಕೇಳ್ತಾಳೆ, ನನ್ನನ್ನು ಬಿಟ್ಟು ಹೋಗ್ತಿದೆಯಲ್ಲ, 14 ವರ್ಷ ಕಾಲ ನಾನು ಹೇಗಿರೋದು ಅಂತ ಕೇಳಿದ್ರೆ ಹೇಳ್ತಾಳೆ, ನೀನು ನನ್ನ ಹೆಂಡತಿ ಅಲ್ವಾ, ಬಾ ನನ್ನ ಜೊತೆಯಲ್ಲಿ. ಸೀತಾ ಮಧ್ಯೆ ಸುಮಧ್ಯಮ ಪೃಷ್ಠತಸ್ತು ಧನುಷ್ವಾಣಿ. ಆಚೆ ಕಡೆ ಲಕ್ಷ್ಮಣಸ್ವಾಮಿ ಧನುಷ್ಪಾಣಿಯಾಗಿ ನಿಂತಿರ್ತಾನೆ. ಹೇಳ್ತಾನೆ ರಾಮ, ಬೇಡ, ಈಗ ತಾನೇ ಊರ್ಮಿಳಾನ ಕರ್ಕೊಂಬಂದಿದ್ದೀಯಾ, ಬೇಡ ಅಂತ ಹೇಳಿದ್ರೆ ಹೇಳ್ತಾನೆ, ಮಾತಾಪಿತಾ ರಾಮ ಸರ್ವಂ ರಾಮ ಜಗತ್ ರಾಮ, ನನಗೆಲ್ಲವೂ ರಾಮನೊಬ್ಬನೇ, ಇನ್ಯಾರೂ ಇಲ್ಲ, ಅದಕ್ಕೋಸ್ಕರವಾಗಿ ನಾನು ನಿನ್ನ ಜೊತೆಲೇ ಬರ್ತೀನಿ ಅಂತ ಲಕ್ಷ್ಮಣಸ್ವಾಮಿ ಪ್ರಯಾಣ ಆಗ್ತಾನೆ. ಅದೇ ರೀತಿ ಹೋದರು ಅಂತ ಇಲ್ಲಿ ಪ್ರತೀತಿ. ಇದಕ್ಕೆ ಒಂದು ಆಧಾರ ಬೇಕು ಅಂತ ಹೇಳಿದ್ರೆ ಒಂದು ಆಧಾರ ಇದೆ. ಈ ಕೈವಾರ ಬೆಟ್ಟದಲ್ಲಿ ನಡ್ಕೊಂಡು ಬರ್ತಾ ಇರುವಾಗ ಸೀತಾದೇವಿ ದಾಹ ಅಂತ ಕೇಳಿದಾಗ ಆ ಲಕ್ಷ್ಮಣಸ್ವಾಮಿ ಒಂದು ಬಾಣವನ್ನು ತೆಗೆದು ಒಂದು ಬಂಡೆಗೆ ಹೋಗ್ತಾನೆ. ಹೊಡೆದಾಗ ಅದರಲ್ಲಿ ನೀರು ಬರುತ್ತೆ. ಆ ನೀರಿಗೆ ಲಕ್ಷ್ಮಣ ದೊಣ ಅಂತ ಹೆಸರು. ಇವತ್ತುವರೆಗೂ ಆ ದೊಣೆಯಲ್ಲಿ ನೀರಿದೆ. ಅದರಲ್ಲಿ ಸಪ್ತ ಋಷಿಗಳು, ಸಪ್ತಮಾತಿಕೆಯರು ಇವರೆಲ್ಲ ಸ್ನಾನ ಮಾಡಿದ ಜಾಗ ಅದು. ಅದಕ್ಕೆ ಸಪ್ತದೊಣ ಅಂತ ಹೆಸರು, ಸಪ್ತಮಾತಿಕೆಯರ ದೊಣ ಅಂತ ಹೆಸರು. ಅಲ್ಲಿ ಚಾಮುಂಡೇಶ್ವರಿ ನೆಲೆಸಿದ್ದಾಳೆ. ಹೇಗೆ ಅಂದರೆ ಮಹಿಷಾಸುರನ ಸಂಹಾರ ಮಾಡಿ ಆಹಾಕಾರವಾಗಿ ಬರ್ತಾ ಇರುವಾಗ ಬೆಟ್ಟಗಳ ಮೇಲೆ ಆಹಾಕಾರವಾಗಿ ಬರ್ತಾ ಇರ್ತಾಳೆ. ಆಗ ಮಹರ್ಷಿಗಳೆಲ್ಲ ಸೇರಿ ಆ ತಾಯಿನ ಪ್ರಾರ್ಥನೆ ಮಾಡ್ತಾರೆ. ಉದ್ಧೃತ್ಯೋದ್ಧೃತ್ಯ ಬಾಹುನ್ವೈ ಶೃಣಿವತ್ಸ್ಯಾಮಿ ಭೂಪತೆ ಹರೇ ಮುರಾರೇ ಕಂಸಾರೇ ಪರಮಾತ್ಮನ್ ಮಹಾಪ್ರಭು ಬಹುಭಿಸ್ತೋತ್ರಂ ಕೈವಾರ ಮಾತರ. ಇದೆಲ್ಲ ಇಲ್ಲಿ ನಡೆದಿದೆ. ಈ ಕೈವಾರ ಕ್ಷೇತ್ರದಲ್ಲಿ ನೆಲೆಸು ತಾಯಿ ಅಂತೇಳಿ ಪ್ರಾರ್ಥನೆ ಮಾಡಿದಾಗ ಆ ತಾಯಿ ಅಲ್ಲಿ ನೆಲೆಸಿದ್ದಾಳೆ. ಆ ಲಕ್ಷ್ಮಣ ದೊಣೆ ಎದುರುವಾಗೆ ಆ ತಾಯಿ ನೆಲೆಸಿದ್ದಾಳೆ. ಅದು ಚಾಮುಂಡೇಶ್ವರಿ ದೇವಿ. ಇದು ತ್ರೇತಾಯುಗ. ತ್ರೇತಾಯುಗ ಆದಮೇಲೆ ದ್ವಾಪರಯುಗ. ಇದು 12 ಗಾವಲು ದೊಡ್ಡ ಪಟ್ಟಣ. ಆ ಪಟ್ಟಣದಲ್ಲಿ ಇದೊಂದು ಗ್ರಾಮ. ಇದಕ್ಕೆ ಏಕಚಕ್ರಿ ಅಗ್ರಹಾರ ಅಂತ ಮಹಾಭಾರತದಲ್ಲಿ ಬರುತ್ತೆ.
ಕೌರವರು ಪಾಂಡವರಿಗೆ ನಿರ್ಮಿಸಿರತಕ್ಕಂಥ ಅರಗನ ಮನೆಯಿಂದ ತಪ್ಪಿಸ್ಕೋಬೇಕಾದ್ರೆ ಕೃಷ್ಣ ಹೇಳ್ತಾನೆ ಭೀಮನಿಗೆ, ನೀನು ಹಾಗೆ ತಪ್ಪಿಸ್ಕೊಳ್ಳೋ ಹಾಗಿಲ್ಲ, ನೀವು ಈಚೆಗೆ ಬಂದರೆ ಸುಟ್ಟಾಕ್ತಾರೆ, ಅದರಿಂದ ಅಂತರ್ಮಾರ್ಗವಾಗಿ ಹೋಗಿ ಅಂತ ಹೇಳಿದಾಗ ಭೀಮ ಅಂತರ್ಮಾರ್ಗ ಏಕಚಕ್ರಪುರಕ್ಕೆ ಬರುತ್ತೆ. ಅಲ್ಲಿಗೆ ಇವರು ತಪ್ಪಿಸ್ಕೊಂಡು ಬಂದು ಬರ್ತಾರೆ. ಬಂದಾಗ ಇಲ್ಲಿ ನೆಲೆಸಿರ್ತಾರೆ. ಇಲ್ಲಿ ಒಂದೊಂದಿದೆ, ಇಲ್ಲಿ 5 ಬೆಟ್ಟಗಳಿದೆ. ಕೈವಲ್ಯಗಿರಿ, ಅಂಜನಗಿರಿ, ತಾಪಸಗಿರಿ, ಮರುದ್ಗಿರಿ, ಸ್ಥಿತಗಿರಿ ಅಂತ. ಈ ಕೈವಲ್ಯಗಿರಿ ಈ ಕೈವಾರದ ಬೆಟ್ಟ. ಈ ಬೆಟ್ಟದಲ್ಲಿ ಬಕಾಸುರ ಎಂಬ ರಾಕ್ಷಸ ವಾಸವಾಗಿರ್ತಾನೆ. ಅವನು ಊರ ನರಭಕ್ಷಣೆ ಮಾಡ್ತಾ ಇರ್ತಾನೆ. ಆಗ ಊರಿನ ಪ್ರಮುಖರೆಲ್ಲ ಸೇರಿ ಒಂದು ನಿಗದಿ ಮಾಡ್ತಾರೆ, ನೀನು ಊರೊಳಗೆ ಬರಬೇಡ, ಒಂದೇ ಸಲ ಎಲ್ಲರನ್ನೂ ತಿಂದರೆ ನಿನಗೆ ಆಹಾರ ಸಿಗಲ್ಲ, ಅದರಿಂದ ನಿನಗೊಂದು ಕಟ್ಟಾಜ್ಞೆ ಮಾಡಿದ್ದೀವಿ, ನೀನು ಬೆಟ್ಟದ ಮೇಲಿರು, ನಿನಗೆ ಪ್ರತಿನಿತ್ಯವೂ ಒಂದು ಬಂಡಿ ಅನ್ನ, ಅದಕ್ಕೆ ಕಟ್ಟಿರ್ತಕ್ಕಂಥ ಕೋಣಮರೆಗಳು, ಅದಕ್ಕೆ ಬರತಕ್ಕಂಥ ಸಾರಥಿ, ಇಷ್ಟು ನಿನಗೆ ಆಹಾರವಾಗಿ ಕೊಡ್ತೀವಿ ಅಂತ ನಿಗದಿ ಮಾಡ್ತಾರೆ. ಅದೇ ರೀತಿ ನಡೀತಾ ಇರುತ್ತೆ. ಒಂದು ಸಲ ಏನಾಗುತ್ತೆ ಅಂದರೆ, ಒಬ್ಬ ಬ್ರಾಹ್ಮಣನ ಮನೆಯಲ್ಲಿ ಮದುವೆ ಆಗ್ತಾ ಇರುತ್ತೆ. ಅವನ ಮನೆ ಸರದಿ ಬರುತ್ತೆ. ಆ ಸರದಿಯಲ್ಲಿ ಆ ಮನೆಯಲ್ಲಿ ಇರ್ತಕ್ಕ 3 ಜನ, ತಾಯಿ, ತಂದೆ, ಮಗ. ಮಗ ಹೋದರೂ ಮದುವೆ ನಿಂತೋಗುತ್ತೆ, ತಾಯಿ ಹೋದರೂ ಮದುವೆ ನಿಂತೋಗುತ್ತೆ, ತಂದೆ ಹೋದರೂ ಮದುವೆ ನಿಂತೋಗುತ್ತೆ. ರೋದನೆಯಾಗಿರುತ್ತೆ ಆ ಮನೆ, ಆ ಮದುವೆ ಮನೆಯಲ್ಲಿ. ಆ ಪಕ್ಕದ ಮನೆ ಕುಂತಿ ಮನೆ. ಕುಂತಿ ಬಂದು ಕೇಳ್ತಾಳೆ, ಯಾಕಮ್ಮ ಮದುವೆ ಮನೆಯಲ್ಲಿ ರೋದನೆ ಆಗ್ತಿದೆ ಅಂತ ಹೇಳಿದ್ರೆ, ನೀನು ಆರಿಸ್ತೀಯಾ ತೀರಿಸ್ತೀಯಾ ತಾಯಿ ಅಂತ ಕೇಳ್ತಾಳೆ. ಹೇಳ್ತಾಳೆ ಕುಂತಿ, ನನಗೆ 5 ಜನ ಮಕ್ಕಳಿದ್ದಾರೆ, ಅದರಲ್ಲಿ ಒಬ್ಬರನ್ನು ಕಳಿಸ್ತೀನಿ ಅಂತ ಹೇಳ್ತಾಳೆ ಕುಂತಿ. ಸರಿ, ಮಾತು ಕೊಟ್ಬಿಡ್ತಾಳೆ. ನಿಜವೇನೋ ಅಂತ ಅವರು, ನೀವು ರೆಡಿ ಮಾಡ್ಕೊಳ್ಳಿ ಆಹಾರವನ್ನು ಅಂತ ಹೇಳಿ ಕುಂತಿ ಮನೆಗೆ ಬರ್ತಾಳೆ. ಬಂದು ಧರ್ಮರಾಜ ಬರ್ತಾನೆ, ಆಹಾರವನ್ನು ಭಿಕ್ಷಾಟನೆ ಮಾಡಿಕೊಂಡು ಆಹಾರವನ್ನು ಹಾಕ್ತಾನೆ. ತಾಯಿ ಭಾಗ ಇಡೋಕ್ಕೆ ಹೋಗಲ್ಲ. ತಾಯಿನ ಕೇಳ್ತಾನೆ, ಯಾಕಮ್ಮ ಅಂತ ಹೇಳಿದ್ರೆ ಹೇಳ್ತಾಳೆ, ನಾನೊಬ್ಬರಿಗೆ ಮಾತು ಕೊಟ್ಟಿದ್ದೀನಿ, ಆ ಮಾತನ್ನು ನೀವು 5 ಜನ ನೆರವೇರಿಸಿದರೆ ನಾನು ಭಾಗ ಇಡ್ತೀನಿ, ಅನ್ನವನ್ನು ಭಾಗ ಇಡ್ತೀನಿ ಅಂತ ಹೇಳ್ತಾಳೆ. ಸರಿ, ಧರ್ಮರಾಜ ಬಂದ, ಅರ್ಜುನ ಬಂದ, ನಕುಲ ಸಹದೇವ ಭೀಮ ಸಮೇತವಾಗಿ ಬಂದು ಆಹಾರವನ್ನು ಹಾಕ್ತಾರೆ. ಆ ಮನೆಯಲ್ಲಿ ಒಂದು ನಿಗದಿ ಇರುತ್ತೆ. ಆ ಆಹಾರವನ್ನು 2 ಭಾಗ ಮಾಡ್ತಾಳೆ. ಒಂದು ಭಾಗ ಭೀಮನಿಗೆ, ಇನ್ನೊಂದು ಭಾಗದಲ್ಲಿ ತಾಯಿ ಸೇರಿಕೊಂಡು 5 ಜನ ಊಟ ಮಾಡಬೇಕು. ಇದು ಆ ಮನೆಯ ನಿಗದಿ. ಹಾಗಿದ್ದಾಗ ಧರ್ಮರಾಜ ಕೇಳ್ತೇನೆ, ಬಂದಿದ್ದಾನೆ ಭಾಗ ಇಡಮ್ಮ ಅಂದರೆ, ಅದಕ್ಕೆ ಮುಂಚೆ ನಾನು ಮಾತು ಕೊಟ್ಟಿರೋದು ನೆರವೇರಿಸ್ತೀವಿ ಅಂತ ನೀನು ಮಾತು ಕೊಟ್ಟರೆ ನಾನು ಅನ್ನವನ್ನು ಭಾಗ ಇಡ್ತೀನಿ ಅಂತ ಹೇಳ್ತಾಳೆ. ಅದೇ ರೀತಿ ಭೀಮನಿಗೆ ಹೇಳ್ತಾಳೆ ತಾಯಿಯಾದವಳು, ಅಮ್ಮ ಎಷ್ಟೋ ವರ್ಷಗಳಿಂದ ಆಹಾರವೇ ಇಲ್ಲದೆ ಇರ್ತಕ್ಕಂಥ ದೇಹ ಇದು, ಎಮಿಕೆಗಳೆಲ್ಲ ಮುಟ್ಟು ಮುಟ ಅನ್ನುತ್ತಿದೆ, ನೀನು ಹೇಳಿದ್ರೆ ಸಾಕ್ತಾಯಿ ಅಂತ ಆಶೀರ್ವಾದ ಕೇಳ್ತಾನೆ ಭೀಮ. ಧರ್ಮರಾಜ ಎಲ್ಲರೂ ಒಪ್ಕೊತಾರೆ. ಭಾಗ ಮಾಡ್ತಾಳೆ ಅನ್ನವನ್ನು, ಒಂದು ಭಾಗ ಭೀಮನಿಗೆ ಕೊಡ್ತಾಳೆ, ಇನ್ನು ಭಾಗದಲ್ಲಿ ಎಲ್ಲರೂ ಊಟ ಮಾಡ್ತಾರೆ. ಭೀಮ ಹೋಗ್ತಾನೆ. ಇಲ್ಲಿನ ಎರಡು ಊರು ಬಾಗಿಲು, ಈ ಊರಿಗೆ ಎರಡು ಊರು ಬಾಗಿಲು, ಇಲ್ಲಿ ಎದುರು ಕಾಣದೆ ಒಂದು ಊರು ಬಾಗಿಲು, ಆ ಕಡೆ ಇನ್ನೊಂದು ಊರು ಬಾಗಿಲು. ಈ ಎರಡು ಬಾಗಿಲಲ್ಲಿ ಮೊದಲನೇ ಭಾಗ ಇದು. ಇಲ್ಲಿ ಬಂಡಿ ಅನ್ನ ಆಹಾರವಾಗಿ ಎರಡು ಕೋಣಮರಿ, ಇವನು ಸಾರಥಿಯಾಗಿ ಬಂಡಿ ಹತ್ತು ಬೆಟ್ಟಕ್ಕೆ ಹೋಗ್ತಾನೆ. ಹೋಗಿ ಆಯಾಸವಾಗಿರುತ್ತೆ, ಆಹಾರವೆಲ್ಲ ತಿಂದಿರ್ತಾನೆ, ಆಯಾಸವನ್ನು ಒಂದು ಬಂಡೆ ಮೇಲೆ ಮಲಗುತ್ತಾನೆ. ಅದು ಇವತ್ತುವರೆಗೂ ಆ ಬಂಡೆ ಹಾಗೇ ಇದೆ. ಆ ಬಂಡೆ ಮೇಲೆ ಮಲಗಿದ್ರೆ ಆಯಾಸವಾಗಿ ನಿದ್ದೆ ಬಂದಳು. ಎಂಥ ಬೇಸಿಗೆ ಕಾಲದಲ್ಲಿ ಬಂದು ಆ ಬಂಡೆ ಮೇಲೆ ಮಲಗಿದರೆ ನಿದ್ದೆ ಹಾಗೇ ಬರುತ್ತೆ. ಅಲ್ಲಿ ಭೀಮನ ಬಂಡೆ ಅಂತ ಅದಕ್ಕೆ ಹೆಸರು. ಆಯಾಸವಾಗಿ ಮಲಗಿರ್ತಾನೆ. ಬಕಾಸುರ ಬಂದು ಕೇಳ್ತಾನೆ, ಎಬ್ಬಿಸ್ತಾನೆ ಅವನ್ನ. ಎಬ್ಬಿಸಿ ಹಲ್ಲುಜ್ಜಕ್ಕೆ ಕಡ್ಡಿ ಕೊಡು ಅಂತ ಕೇಳ್ತಾನೆ. ಭೀಮನ ಕೋಪ ಬರುತ್ತೆ, ನಿನಗೆ ನಾನು ಕಡ್ಡಿ ಕೊಡೋದ ಅಂತ ಹೇಳಿದ್ದು ಒಂದು ಆಲ ಮರದವನ್ನು ಕಿತ್ತು ಕೊಡ್ತಾನೆ. ಅವನು ಅದನ್ನು ಬಿಸಾಕಿದ್ದಾನೆ. ಈ ಊರಿಂದ ಆಚೆ ಕಡೆ ಕೆರೆ ಇದೆ, ಆ ಕೆರೆ ಹಿಂಭಾಗದಲ್ಲಿ ಬಿದ್ದಿದೆ, ಈಗಲೂ ಇದೆ, ಈಗಲೂ ಉಲ್ಟವಾಗೇ ಬೆಳೀತಾ ಇದೆ ಅದು ಆ ಮರ, ಆಲದ ಮರ. ಸರಿ, ಅವರಿಬ್ಬರಿಗೂ ಯುದ್ಧವಾಗತ್ತೆ. ಭೀಮ ಬಕಾಸುರನ ಸಂಹಾರ ಮಾಡ್ತಾನೆ. ಮಾಡಿ ಒಂದು ಗುಹೆಯ ಒಳಗೆ ಹಾಕಿ ತನ್ನ ನಡೆದಟ್ಟಿಯನ್ನು ಮೂರು ಸುತ್ತು ಸುತ್ತಿ, ಭೀಮ ನಾಸ್ತಿ, ಪ್ರಪಂಚದಲ್ಲಿ ಯಾವಾಗ ಇಲ್ಲ ಅಂತ ನಾಮ ಉಚ್ಚಾರಣೆಯಾಗುತ್ತೋ ಆವಾಗ ನೀನು ಈಚೆಗೆ ಬಾ ಅಂತ ಆಜ್ಞೆ ಮಾಡ್ತಾನೆ. ಅದೇ ರೀತಿ ಬಕಾಸುರ ಇದುವರೆಗೂ ಈಚೆ ಬರಲಿಲ್ಲ. ಆದರೆ ವರ್ಷಕ್ಕೊಂದ್ಸಲಿ ಕೀವು ರಕ್ತ ಸೋರುತ್ತೆ ಇಲ್ಲಿ. ಜೂನ್ ಜುಲೈಯಲ್ಲಿ ರಥಸಪ್ತಮಿ ದಿನ ಇಲ್ಲಿ ಕೀವು ರಕ್ತ ಸೋರುತ್ತೆ. ಒಂದ್ಸಲಿ ಕೀವು ಸೋರುತ್ತೆ, ಒಂದ್ಸಲಿ ರಕ್ತ ಸೋರುತ್ತೆ, ಎರಡೂ ಒಂದೇ ಸಲ ಸೋರುತ್ತೆ, ಸುಭಿಕ್ಷವಾಗಿರುತ್ತೆ ಅಂತ. ಆದರೆ ಕೀವು ಸೋರಿದ್ರೆ ದನಗಳಿಗೆ ಹಾನಿ, ರಕ್ತ ಸೋರಿದ್ರೆ ಜನಗಳಿಗೆ ಹಾನಿ ಅಂತ ಇಲ್ಲಿ ಪ್ರತೀತಿ. ಇಲ್ಲಿ ಊರು ಜಾತ್ರೆ ಆಗತ್ತೆ, ಕೋಲಾಲಮ್ಮನ ಜಾತ್ರೆ ಅಂತ ಊರು ಜಾತ್ರೆ ಆಗುತ್ತೆ. 2 ವರ್ಷಕ್ಕೂ 3 ವರ್ಷಕ್ಕೂ ಒಂದ್ಸಲಿ ಮಾಡ್ತಾರೆ. ಆ ಮಾಡಿದಾಗ 2 ಕೋಣಮರಿಗಳನ್ನು ಹೊಡೆದು ಅದರಲ್ಲಿ ಒಂದು ಕೋಣಮರಿಯ ಒಂದು ಆಹಾರವನ್ನು ಇಲ್ಲಿ ಒಂದು ಹೊಲದಲ್ಲಿ 2 ಮರಗಳಿದೆ, ಭೀಮ ಬಕಾಸುರ ಮರಗಳು ಅಂತ. ಆ ಮರಗಳು ಬಹಳ ದೊಡ್ಡ ಮರಗಳವು. ಅಲ್ಲಿ ಆಹಾರ ಹಾಕ್ತಾರೆ. ಇವತ್ತಿನವರೆಗೂ ಈ ಕ್ಷಣದವರೆಗೂ ಆ ಆಹಾರ ಕೆಳಗೆ ಬೀಳೋದಿಲ್ಲ. ಇದು ರಹಸ್ಯವಾಗ್ತಕ್ಕಂಥದ್ದು. ಇವತ್ತಿನವರೆಗೂ ಒಂದು ತುಡು ಹಣ ಬೀಳೋದಿಲ್ಲ ಅಲ್ಲಿ. ಈಗಲೂ ಎಷ್ಟೋ ಜನ ಪರೀಕ್ಷೆ ಮಾಡಿದ್ದಾರೆ, ಎಲ್ಲ ಮಾಡಿದ್ದಾರೆ. ಇದು ಬಕಾಸುರನ ಕಥೆ. ಇದಾದ ಮೇಲೆ ಅವರು ಪಂಚಪಾಂಡವರು. ದ್ರೌಪದಿ ಸಿಗೋದೇ ಅವರಿಗೆ ಇಲ್ಲಿ. ಆ ದ್ರೌಪದಿ ಎಲ್ಲರೂ ಸೇರಿ ಭೀಮಲಿಂಗೇಶ್ವರ ಸ್ವಾಮಿ ಅಂತ ಈಶ್ವರನ ದೇವಸ್ಥಾನವನ್ನು ಪ್ರತಿಷ್ಠೆ ಮಾಡಿದ್ದಾರೆ. ಭೀಮ, ಅರ್ಜುನ, ನಕುಲ, ಸಹದೇವ, ಧರ್ಮರಾಜ ಇಷ್ಟು ಜನವೂ ಸಹ ಆ ಭೀಮಲಿಂಗೇಶ್ವರ ಸ್ವಾಮಿ ದೇವಸ್ಥಾನವನ್ನು ಪ್ರತಿಷ್ಠೆ ಮಾಡಿದ್ದಾರೆ. ಇದು ದ್ವಾಪರಯುಗ. ಕಲಿಯುಗದಲ್ಲಿ ನಾರಣಪ್ಪನವರಂಥ ಬಳೆ ಮಾರತಕ್ಕಂಥ ಬಳೆಜಗರು ಸಂಸಾರದಲ್ಲಿ ವಿರಕ್ತಿ ಹೊಂದಿ ಸಂಸಾರವೇ ಬೇಡ ಅಂಥೇಳಿ ಇಲ್ಲಿ ಈ ಸಂಸಾರವನ್ನು ತ್ಯಜಿಸಿ ಇಲ್ಲಿ 2 ಕಿಲೋಮೀಟರ್ ದೂರದಲ್ಲಿ ನರಸಿಂಹಸ್ವಾಮಿ ಗುಹೆ ಅಂತಿದೆ, ಅಲ್ಲಿಗೆ ತಪಸ್ಸಿಗಾಗಿ ಹೋಗ್ತಾರೆ. ಹೋದಾಗ ತಪಸ್ಸು ಕೂತ್ಕೊಳ್ಳೋಕ್ಕಾಗಲ್ಲ, ಒಬ್ಬ ಗುರು ಬೇಕು. ಆ ಗುರುವೇ ಪರದೇಶ ಸ್ವಾಮಿಗಳು ಬಂದು ಗುರೂಪದೇಶ ಮಾಡ್ತಾರೆ ನಾರಣಪ್ಪನವರಿಗೆ. ಆ ಗುರೂಪದೇಶ ಆದ ಮೇಲೆ ಆ ನರಸಿಂಹಸ್ವಾಮಿ ಒಂದು ಒಟು ವೇಷದಲ್ಲಿ ಪ್ರತ್ಯಕ್ಷವಾಗಿ ಒಂದು ಬೆಣಸು ಕಲ್ಲು ಕೊಟ್ಟು, ಇದು ನಿನ್ನ ಬಾಯಲ್ಲಿಟ್ಟುಕೋ, ನಿನ್ನ ದೇಹದಲ್ಲಿರ್ತಕ್ಕಂಥ ಕಾಮ, ಕ್ರೋಧ, ಮೋಹ, ಲೋಭ, ಅರ್ಷಡ್ವರ್ಗಗಳು ಯಾವಾಗ ಸರ್ವನಾಶ ಛಿದ್ರವಾಗುತ್ತೋ ಆಗ ನೀನು ಸಿದ್ಧಿಯಾಗ್ತೀಯ ಅಂತ ಹೇಳಿ ಅಷ್ಟಾಂಗ ಯೋಗಗಳನ್ನು ಸಾಧನೆ ಮಾಡಿ ಇಲ್ಲಿ ಬಂದು ಈ ಸ್ವಾಮಿನ ಪ್ರತ್ಯಕ್ಷ ಮಾಡಿಕೊಂಡು ಇವರು ಹೇಳೋದು ಅವರು ಬರೆಯೋದು ಕಾಲಜ್ಞಾನ ಗ್ರಂಥ ಸಾರಾವಳಿ ಅಂತ ಬರೆದು ಜೀವ ಸಮಾಧಿ ಆಗಿದ್ದಾರೆ. 190 ವರ್ಷ ಮುಗಿದು 191 ವರ್ಷಕ್ಕೆ ಬಿದ್ದಿದೆ ಈಗ. ಇದು ಕೃತ, ತ್ರೇತ, ದ್ವಾಪರ, ಕಲಿ ನಾಲ್ಕಿಗೂ ಸಂಬಂಧಪಟ್ಟಿರ್ತಕ್ಕಂಥ ದೇವಸ್ಥಾನ. ಯಾಕೆ ಅಂದರೆ ಇದು ಬಹಳ ಪುರಾತನವಾದ ದೇವಸ್ಥಾನ. ಈ ದೇವಸ್ಥಾನವು ಕಲ್ಲಿನ ದಿಮ್ಮೆಗಳ ಮೇಲೆ ಕಟ್ಟಿದ್ದಾರೆ, ಗೊತ್ತಾಯ್ತಾ? ಈ ದೇವಸ್ಥಾನದಲ್ಲಿ 6 ಕಂಬಗಳಿದೆ. 6 ಕಂಬಗಳು 6 ರೀತಿ ಇದೆ. ಒಳಗಡೆ 4,
ವಚನವ ಕೊಟ್ಟೆ, ಬರುವುದನ್ನೇ ಮರೆತು ಬಿಟ್ಟೆ, ಬರುವುದನ್ನೇ
ಆಚೆ ಕಡೆ 2 ಇದೆ.
ನಿರುತದಿ ನಿನ್ನ
ಒಂದು ಕಂಬದಲ್ಲಿ ದೇವರುಗಳನ್ನು ಕೆತ್ತಿದ್ದಾರೆ, ಇನ್ನೊಂದು ಕಂಬದಲ್ಲಿ ಕಲ್ಕಿ ಅವತಾರವನ್ನು ಕೆತ್ತಿದ್ದಾರೆ, ಇನ್ನೊಂದು ಕಂಬದಲ್ಲಿ ಭರತನಾಟ್ಯವನ್ನು ಕೆತ್ತಿದ್ದಾರೆ, ಇನ್ನೊಂದು ಕಂಬದಲ್ಲಿ ವಾದ್ಯಗೋಷ್ಠಿಯನ್ನು ಕೆತ್ತಿದ್ದಾರೆ. ಇಷ್ಟೆಲ್ಲ ಆದ ಮೇಲೆ ಈ ಪರಾಂಗಣದಲ್ಲಿ ಒಂದು ವಿಶೇಷ ಇದೆ. ಎಲ್ಲ ದೇವಸ್ಥಾನದಲ್ಲೂ ನವಗ್ರಹಗಳನ್ನು ಕೆತ್ತುತ್ತಾರೆ, ಆದರೆ ಇಲ್ಲಿ ನವಗ್ರಹಗಳಲ್ಲ, ಅಷ್ಟದಿಕ್ಪಾಲಕರನ್ನು ಕೆತ್ತಿದ್ದಾರೆ. ಬ್ರಹ್ಮ, ಇಂದ್ರ, ಅಗ್ನಿ, ಯಮ, ನಿರುತಿ, ವರುಣ, ವಾಯು, ಕುಬೇರ, ಈಶಾನ್ಯ ಅಂತ 9 ಅಷ್ಟದಿಕ್ಪಾಲಕರನ್ನು ಕೆತ್ತನೆ ಮಾಡಿದ್ದಾರೆ. ಇದು ಬಹಳ ವಿಶೇಷವಾದಂಥ ದೇವಾಲಯ. ಈ ದೇವಾಲಯವು ಇಂದ್ರನ ಕಾಲದಿಂದ ಪೂಜಾದಿಗಳು ವೈಖಾನಸಾಗಮ ರೀತಿಯಲ್ಲಿ ನಡೆದುಕೊಂಡು ಬರ್ತಾ ಇದೆ.
ಇಲ್ಲಿ ಇನ್ನೊಂದು ವಿಶೇಷ ಏನಂದರೆ, ಈ ದೇವರಿಗೆ ತ್ರಿಕಾಲಾರ್ಚನೆ ನಡೆಯುತ್ತೆ. ಇಲ್ಲಿ ಬೆಳಗ್ಗೆ ಸುಪ್ರಭಾತ, ನಂತರ ಕೊಲವು ಸೇವೆ, ನಂತರ ಮಹಾಮಂಗಳಾರತಿ, ತೀರ್ಥಪ್ರಸಾದ ವಿನಿಯೋಗ, ಮಧ್ಯಾಹ್ನ 12:30ವರೆಗೆ ಮಹಾಮಂಗಳಾರತಿ, ಮಧ್ಯಾಹ್ನ 11:30ಗೆ ಉತ್ಸವ, ನಿತ್ಯೋತ್ಸವ. ಇಲ್ಲಿ ಜನ ಬರಲಿ ಬರದೇ ಹೋಗಲಿ, ಸ್ವಾಮಿ ಸೇವೆ ನಡೆಯುತ್ತೆ. ಇಲ್ಲಿ ಸಾಯಂಕಾಲ 7:30 ಗಂಟೆಗೆ ಸ್ವಾಮಿಗೆ ಶಯನೋತ್ಸವ ನಡೆಯುತ್ತೆ. ಇಷ್ಟು ಪ್ರತಿನಿತ್ಯವೂ ನಡೆಯತಕ್ಕಂತಹ ವಿಶೇಷವಾದ ಸೇವೆಗಳು. ಬ್ರಹ್ಮೋತ್ಸವ ಮಾರ್ಚ್ ಕದರಿ ಪುನ್ನಮಿ, ಕಾಮನ ಹಬ್ಬದ ದಿವಸ, ಕಾಮನ ಪೌರ್ಣಮಿ ದಿನ ಈ ದೇವರಿಗೆ ರಥೋತ್ಸವ, ತಾತಯ್ಯನವರದು ಮಾರನೇ ದಿನ. ಇಷ್ಟು ಇಲ್ಲಿ ನಡೀತಕ್ಕಂಥದ್ದು. ನವರಾತ್ರಿಗಳು ಬಹಳ ವಿಶೇಷವಾಗಿ 9 ದಿನಗಳು ಸೇವೆ ನಡೆಯುತ್ತೆ. ಇದು ಪ್ರತಿನಿತ್ಯವೂ ಪ್ರತಿ ವರ್ಷದಲ್ಲಿ ನಡೀತಕ್ಕಂಥ ಉತ್ಸವಾದಿಗಳು. ಓಂ ನಮೋ ನಾರಾಯಣ.
ಪ್ರಿಯ ವೀಕ್ಷಕರೇ, ಅಮರನಾಥ ದೇವಾಲಯದ ಬಗ್ಗೆ ಅಪಾರವಾದ, ನಿಜವಾಗ್ಲೂ ಕೂಡ ಅದ್ಭುತವಾದ ವಿಚಾರ. ಯಾಕಂದ್ರೆ ಈ ವಿಚಾರಗಳನ್ನು ತಿಳಿಸ್ಕೊಡ್ತಕ್ಕಂಥ ಗುರುಗಳಿಗೆ ತುಂಬಾ ತುಂಬಾ ಹೃದಯದ ಧನ್ಯವಾದ. ಗುರುಗಳೇ, ನಿಜವಾಗ್ಲೂ ಕೂಡ ತುಂಬಾ ಧನ್ಯವಾದಗಳು ನಿಮಗೆ.
ಸಂತೋಷ ಸರ್.
ಮಾಳಮ್ಮಳ ಮಾತನು ನೀನು ಕೇಳಿದೆ, ಗುರುಕುಲಕ್ಕೆ ಓದಲು ನಡೆದೆ, ಗುರುಕುಲಕ್ಕೆ ಓದಲು ನಡೆದೆ. ಒಂದೇ ದಿನದಲ್ಲಿ ಬರೆದು ನೀ ತೋರಿಸಿದೆ, ಒಂದೇ ದಿನದಲ್ಲಿ ಬರೆದು ನೀ ತೋರಿಸಿದೆ, ಓಂಕಾರದ ಅರ್ಥ ಹೇಳಿದೆ, ಓಂಕಾರದ ಅರ್ಥ ಹೇಳಿದೆ.
ಗುರುಗಳೇ ನಮಸ್ಕಾರ. ಗುರುಗಳೇ, ಈ ಜಾಗದ ಒಂದು ವಿಶೇಷತೆ ಏನು ಗುರುಗಳೇ?
ಈ ಜಾಗದ ವಿಶೇಷ ಏನಂದರೆ, ಈ ಸ್ವಾಮಿಗೆ ಕಲ್ಯಾಣೋತ್ಸವ ಪ್ರತಿ ವರ್ಷ ಬ್ರಹ್ಮೋತ್ಸವದಲ್ಲಿ ಈ ಸ್ವಾಮಿಗೆ ಕಲ್ಯಾಣೋತ್ಸವ ನಡೆಯತಕ್ಕಂಥ ಜಾಗ ಇದು.
ದೇಶ ಗುರುದೇವ ನೀನು.
ಸಂಕ್ರಾಂತಿ ಬಂತು, ಮನಸ್ಸಲ್ಲಿ ಮನಸ್ಸು.
ಗುರುದೇವ ನೀನು, ಅಮರೇಶ ಗುರುದೇವ ನೀನು. ಕೈಲಾಸದಿಂದ ನೀನು ಧರೆಗೆ ಬಂದ ಶಿವನೇ, ಅಮರೇಶ ಗುರುದೇವ ನೀನು, ಅಮರೇಶ ಗುರುದೇವ ನೀನು. ನೆಲೆಸಿದೆ ಆಸಿನ ಮಲೆಯಲ್ಲಿ ಲಿಂಗದ ರೂಪವ ಧರಿಸಿ, ಕೈಲಾಸದಿಂದ ನೀನು ಧರೆಗೆ ಬಂದ ಶಿವನೇ ಅಮರೇಶ ಗುರುದೇವ.
ಸೊ ಈ ದೇವಸ್ಥಾನ ಬಂದು ವಿಸಿಟ್ ಮಾಡಿರೋ ತುಂಬ ತುಂಬ ಖುಷಿ ಕೊಡ್ತಾ ಇದೆ. ಮುಂಚೆ ನನ್ನ ತಮ್ಮನಿಗೆ ಮದುವೆ ಆಗಿಲ್ಲ ಅಂತೇಳಿ ಇಲ್ಲೆಲ್ಲ ಬಂದು ಬೇಡ್ಕೊಂಡಿದ್ವಿ. ಸೊ ಒಳ್ಳೇದು ಅನಿಸಿದೆ. ಸೊ ಅದಕ್ಕೆ ಆಗಾಗ ಬಂದು ಇಲ್ಲಿ ಭೇಟಿ ಇಲ್ಲಿ ಬಂದು ಎಲ್ಲರಿಗೂ ಅದೇ ಏನು ಹೇಳ್ಕೊತೀನಿ ಅಂದರೆ, ಎಲ್ಲರೂ ಬಂದು ಭೇಟಿ ಮಾಡಿ. ಸೊ ನಿಮ್ಗೆ ಏನು ಅನಿಸುತ್ತೋ ಅದನ್ನು ಬೇಡ್ಕೊಳ್ಳಿ, ಖಂಡಿತ ಒಳ್ಳೇದಾಗುತ್ತೆ.
ತುಂಬ ಧನ್ಯವಾದಗಳು madam.
Yeah, thank you sir.